ಡೀಸೆಲ್ ಪೆಟ್ರೋಲ್ ರೇಟ್ ಹೆಚ್ಚು ಮಾಡಿದ ಮೊದಲ ತಪ್ಪು ರೀ. ಇವರಿಗೆ ಎಲ್ಲ ಫ್ರೀ ಮಾಡತ್ತಲ್ಲಿ ಯಾರೂ ಹೇಳಿಲ್ಲ. ಫ್ರೀ ಮಾಡಿದ ಮೊದಲು ತಪ್ಪು. ಆಧಾರ್ ಕಾರ್ಡ್ ಇದನ್ನು ಹೆಂಗಸರಿಗೆ 2000 ರೂಪಾಯಿ ಅದು ತಪ್ಪು ರೀ. ಇದು ಮಾಡೋದ ಎಲ್ಲ ತಪ್ಪು ಮಾಡಿ ಹಿಂದಿಂದ ನಮಗೆ ಇದು ಮಾಡೋದಾರ ಅಂದ್ರೆ ಇದು ಮೊದಲು ಇವ್ರದ್ದು ಕಾಂಗ್ರೆಸ್ ಗೋರ್ಮೆಂಟ್ ಮೊದಲು ಲುಕ್ಸಾನ್ದಾಗ ಐತಿ ನಮ್ಮ. ಅವ್ರು ನಮ್ಮನ್ನು ಲುಕ್ಸಾನ್ದಾಗ ತರದಾರ. ಅವ್ರು ಬಂದದ್ದು ಮೊದಲು ತಪ್ಪು ರೀ. ಅವ್ರು ಕಾಂಗ್ರೆಸ್ ಮೆಜಾರಿಟಿ ಆದ್ದು. ಇದಕ್ಕೆ ನಾವು ಏನು ಹೇಳಬೇಕು ನಿಮಗೆ?
ಡೀಸೆಲ್ ಪೆಟ್ರೋಲ್ ರೇಟ್ ಜಾಸ್ತಿ ಐತಿ.
ಡೀಸೆಲ್ ರೇಟು ಹೆಚ್ಚು ಮಾಡೋದು ತಪ್ಪು ರೀ. ಆ್ಯಕ್ಚುಲಿ ಯಾರು ಮಾಡೋದ್ರೆ ಕೇಂದ್ರ ಸರ್ಕಾರ ಮಾಡ್ಬೇಕು ರೀ. ಇವ್ರು ಯಾಕೆ ಮಾಡ್ತಾರೆ ರೀ? ಈಗ ಬಡ ಮಕ್ಕಳು ಹೆಂಗೆ ಇದು ಮಾಡ್ಬೇಕು ಹೇಳ್ರಿ? ಇವ್ರು ಸಣ್ಣ ಪುಟ್ಟ ಇವ್ರ ಟ್ಯಾಕ್ಟ್ರ್ ಅದು ತೊಗೊಂಡಿರ್ತಾರೆ, ಅವ್ರು ಹೆಂಗೆ ದುಡಿಮೆ ಮಾಡ್ಬೇಕು ರೀ? ಮೊದಲೇ ಬಾಡಿಗೆ ಹೆಚ್ಚಿಲ್ಲ. ಹಾಂ, ಕಾಂಪಿಟೇಷನ್ 5,000ಕ್ಕೆ ಹೋಗಿತಾನಂದ್ರೆ 3,000ಕ್ಕೆ ಹೋಗ್ಯಾವ ಬಿರ್ತಾ ಅಂತತ್ರ ಏನು ಮಾಡ್ಬೇಕು ಹೇಳ್ರಲ್ಲ. ಈ ಕಾಂಗ್ರೆಸ್ದವ್ರು ಇದನ್ನ ಏನ್ರಿ ಮಾಡಿ ಇದನ್ನ ಡೀಸೆಲ್ ರೇಟ್ ಕಡಿಮೆ ಮಾಡ್ಬೇಕು ರೀ.
ಇವತ್ತು ನಮ್ಮ ರಾಜ್ಯ ಸರ್ಕಾರ ಏನು ಡೀಸೆಲ್ ಮತ್ತು ಪೆಟ್ರೋಲ್ ಮೇಲಿನ ಒಂದು ತೆರಿಗೆಯನ್ನು ಜಾಸ್ತಿ ಮಾಡಿ, ಅಂದರೆ ಲೀಟ್ರಿಗೆ 3ರಿಂದ 3.5 ರೂಪಾಯಿ ಏನು ಜಾಸ್ತಿ ಮಾಡಿದೆ. ಇದೊಂದು ಮಧ್ಯಮ ವರ್ಗದ ಮತ್ತು ಅತಿ ಸಣ್ಣ ವರ್ಗದ ಜನರಿಗೆ ಹೊರೆನೇ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಇವತ್ತು ನಾವು ಗ್ರಾಮೀಣ ಭಾಗದಲ್ಲಿ ಇರೋದ್ರಿಂದ ಇವಾಗ ಒಂದು ಏನಾದರೂ ನಾವು ಕೃಷಿ ಕೆಲಸಕ್ಕೆ ಅಥವಾ ಇನ್ಯಾವುದೋ ಕೆಲಸಕ್ಕೆ ಟ್ರ್ಯಾಕ್ಟರ್ ಅಂತ ಹೇಳ್ಬೋದು, ಆಮೇಲೆ ಇನ್ನೊಂದು ಗೂಡ್ಸ್ ಗಾಡಿ ಅಂತ ಹೇಳ್ಬೋದು. ಏನಾದರೂ ನಾವು ಇದು ಮಾಡ್ಬೇಕಂದ್ರೆ ಅದು ಸ್ವಲ್ಪ ಕಷ್ಟ ಆಗತ್ತೆ. ಯಾಕಂದರೆ ಡೀಸೆಲ್ ರೇಟು ಪೆಟ್ರೋಲ್ ರೇಟು ಜಾಸ್ತಿ ಮಾಡೋದ್ರಿಂದ ಅವು ನಾವು ಕೊಡ್ಬೇಕಾದ್ರೆ ಬಾಡಿಗೆನೂ ಜಾಸ್ತಿ ಆಗತ್ತೆ. ಬಾಡಿಗೆ ಜಾಸ್ತಿ ಆದರೆ ಮಧ್ಯಮ ವರ್ಗದವರು ಪಾಪ ಇವಾಗ ಏನು ಮಾಡೋಕ್ಕೆ ಸಾಧ್ಯ ಇದೆ ಅವ್ರಿಗೆ? ಏನು ಯಾವುದೇ ರೀತಿಯ ಆದಾಯ ಮೂಲಗಳು ಇರಲ್ಲ. ಕೃಷಿ ಒಂದೇ ಅವ್ರಿಗೆ ಆದಾಯ ಮೂಲ ಆಗಿರುತ್ತೆ. ಸೊ ಇವಾಗ ಏನು ನಮ್ಮ ಸರ್ಕಾರ ಏನು 3 ರೂಪಾಯಿ ಪೆಟ್ರೋಲು ಡೀಸೆಲು ಏನು ಜಾಸ್ತಿ ಮಾಡಿದೆ, ಇದೊಂದು ಆರ್ಥಿಕ ಹೊರೆನೇ ಅಂತ ಹೇಳ್ಬೋದು. ಆಮೇಲೆ ಯಾರು ಕೂಡ ನಮ್ಮ ರಾಜ್ಯದಲ್ಲಿ ನಮಗೆ ಫ್ರೀಯಾಗಿ ಗ್ಯಾರಂಟಿಗಳನ್ನು ಕೊಡಿ, 2000 ಕೊಡಿ, ಬಸ್ ಫ್ರೀ ಮಾಡಿ, ಆಮೇಲೆ ಇನ್ನೇನು ಯುವ ನಿಧಿ ಕೊಡಿ ಸರ್, ಯಾರು ಕೇಳಿಲ್ಲ ಸರ್. ನಾವು ಕೇಳೋದು ಒಂದೇ, ನಮಗೆ ಏನಾದರೂ ಅಭಿವೃದ್ಧಿ ಕೊಡಿ, ನಮಗೆ ಅನುಕೂಲ ಕೊಡಿ, ದುಡಿಯೋ ಕೈಗಳಿಗೆ ಕೆಲಸ ಕೊಡಿ. ಸುಮ್ಮನೆ ಅದನ್ನು ಫ್ರೀ ಕೊಟ್ಟಿದ್ದೀವಿ, ಇದನ್ನು ಫ್ರೀ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಈ ಥರ ಇವಾಗ ಈ ಲೋಕಸಭೆ ಚುನಾವಣೆಗಿಂತ ಮುಂಚೆ ಏನು ಅಬಕಾರಿ ಅಂದರೆ ಎಕ್ಸೈಸ್, ಅದರಲ್ಲಿ ತೆರಿಗೆ ಜಾಸ್ತಿ ಮಾಡಿದರು. ಆಮೇಲೆ ನಮ್ಮ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ನೋಂದಣಿ ಮತ್ತು ಮುದ್ರಾಂಕ ಸೇವೆಗಳ ಮೇಲಿರೋ ಟ್ಯಾಕ್ಸ್ ಜಾಸ್ತಿ ಮಾಡಿದರು. ಇದು ಕರೆಂಟು ಯೂನಿಟ್ ವಿದ್ಯುತ್ತು ಮೊದಲು ಮುಂಚೆ 4, 4.5 ರೂಪಾಯಿ ಯೂನಿಟ್ ಇತ್ತು. ಇವಾಗ 7ರಿಂದ 7.5 ರೂಪಾಯಿ ಯೂನಿಟ್ಗೆ ಒಂದು ಪರ್ ಯೂನಿಟ್ಗೆ ಜಾಸ್ತಿ ಆಗಿದೆ ಸರ್. ಇದೆಲ್ಲ ಹಗಲು ದರೋಡೆ ಸರ್ ಇದು. ಯಾರೇ ನೋಡಿ, ಯಾರೇ ಒಬ್ಬ ಸಾಮಾನ್ಯ ವ್ಯಕ್ತಿ ಯಾವುದೇ ಫ್ರೀ ಆಗಲಿ, ಸಾಲ ಮನ್ನಾ ಆಗಲಿ, ಫ್ರೀ ಗ್ಯಾರಂಟಿ ಯೋಜನೆಗಳಾಗಲಿ ಏನು ಕೇಳಲ್ಲ ಸರ್. ಅವನಿಗೆ ಸ್ವಾವಲಂಬಿಯಾಗಿ ಬದುಕೋಕೆ ಏನಾದರೂ ಸರ್ಕಾರದಿಂದ ಅನುಕೂಲ ಮಾಡಿಕೊಡಿ ಅಂತಾನೆ ಕೇಳೋದು.
ಈ ರೇಟ್ ಜಾಸ್ತಿ ಆಗೈತಿ, ಇದ್ರ ಬಗ್ಗೆ ಏನು ಕಡಿಮೆ ಮಾಡ್ಬೇಕಂತ ಜಾಸ್ತಿ ಮಾಡ್ಬೇಕು?
ಇಲ್ಲ, ಕಡಿಮೆ ಮಾಡಬೇಕಿದೆ. ಆ್ಯಕ್ಚುಲಿ ಮಾಡಿದ್ದೇ ತಪ್ಪು, ಕಡಿಮೆ ಮಾಡ್ಬೇಕು, ಇನ್ನೂ ಕಡಿಮೆ ಮಾಡಬೇಕು. ಆಮೇಲೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ ಗುಜರಾತು ಆಮೇಲೆ ಇನ್ನೊಂದು ಕಡೆ ಇದಕ್ಕಿಂತ ಪೆಟ್ರೋಲ್ ಡೀಸೆಲ್ ಜಾಸ್ತಿ ಇದೆ ಅಂತ ಹೇಳ್ತಾರೆ. ಆದರೆ ಅಲ್ಲಿ ಅಭಿವೃದ್ಧಿನೂ ಜಾಸ್ತಿ ಇದೆ, ಅಲ್ಲಿ ದುಡಿಯೋ ಕೈಗಳಿಗೆ ಕೆಲಸ ಇದೆ. ಈ ಥರ ಬಿಟ್ಟಿ ಗ್ಯಾರಂಟಿ, ಫ್ರೀ ಯೋಜನೆ, ಬಸ್ ಫ್ರೀ, ಅದು ಇದು ಇನ್ನೊಂದು ಇಲ್ಲ.
ಡೀಸೆಲ್ ಪೆಟ್ರೋಲ್ ರೇಟ್ ಜಾಸ್ತಿ ಆದ ಕಾರಣ ನಮಗೆ ಬಾಡಿಗೆಗಳು ಮೊದಲಿಗೆ ಬಾಡಿಗೆಗಳು ಕಡಿಮೆ ಇದ್ದಾವೆ. ಆದ ಕಾರಣ ಇವಾಗ ಡೀಸೆಲ್ ಪೆಟ್ರೋಲ್ ರೇಟ್ ಜಾಸ್ತಿ ಆಗೋಣ ನಮಗೆ ಬಾಡಿಗೆ ಹೊಡೆಯೋದು ತಿಳಿವತ್ರಿ. ಮತ್ತು ಈಗ ಲೋಕಲ್ ಬಾಡಿಗೆಗಳು ನಮಗೆ 300 400 ರೂಪಾಯಿ 300 ರೂಪಾಯಿ ಕೊಡ್ತಾರೆ ರೀ. ಇವಾಗ 400 ರೂಪಾಯಿ ಹೇಳ್ತಾ ಇದ್ರೆ ಅವ್ರು ನಮಗೆ ಬಾಡಿಗೆ ಹೇಳಾನಿಲ್ಲ ರೀ. ಆದ ಕಾರಣ ಡೀಸೆಲ್ ರೇಟ್ ಕಮ್ಮಿ ಮಾಡ್ಬೇಕು ರೀ, ಪೆಟ್ರೋಲ್ ರೇಟ್ ಕಮ್ಮಿ ಮಾಡ್ಬೇಕು ರೀ. ಅಂದ್ರೆ ನಮಗೆ ಬಾಡಿಗೆ ಅದು ಎಲ್ಲ ಮಾಡೋಕೆ ವರ್ಕೌಟ್ ಆಗ್ತೈತೆ ರೀ, ಇಲ್ಲಾರ ವರ್ಕೌಟ್ ಆಗಂಗಿಲ್ಲ ರೀ. ಇಲ್ಲತ್ತಂದ್ರೆ ಇವು ನಮ್ದು ಇನ್ಸೂರೆನ್ಸು ಅದು ಇದು ಗಾಡಿದು ರೀಪಾಸಿಂಗು ಎಲ್ಲ ಕೂಡಿ ಭಾಳ ಖರ್ಚು ಬರ್ತೈತೆ ರೀ. ಎಲ್ಲ ಮಂತ್ಲಿ ಅಮೌಂಟ್ ಬೇರೆ ತುಂಬೋದು ಇರ್ತೈತೆ ರೀ. ನಾವೇನು ಹ್ಯಾಂಡ್ ಕ್ಯಾಶ್ ಎಲ್ಲ ರೊಕ್ಕ ಕೊಟ್ಟು ತೊಗೊಂಬರಂಗಿಲ್ಲ ರೀ. ನಾವು ಎಲ್ಲ ಬಡವ್ರು ರೀ.
ಓನರ್ ಕಮ್ ಡ್ರೈವರನ ಅಂದ್ರೆ
ನಾವು ಎಲ್ಲ ಬಡವ್ರು ರೀ. ನಾವು 2 ಲಕ್ಷ ರೂಪಾಯಿ ಅದು ಕೊಟ್ಟು ತೊಗೊಂಬಂದಿರ್ತೇವೆ ರೀ ತುಂಬಿ. ಅವಾಗ ಮತ್ತು ಈಗ ತಿಂಗಳ 19,000 ರೂಪಾಯಿ ತುಂಬಬೇಕಾಗಿರ್ತೈತೆ ರೀ. ತಿಂಗಳ 19 15,000 ರೂಪಾಯಿ ಕಂತು ಇರ್ತಾವೆ ರೀ. ಅವೆಲ್ಲ ಕಂತುಗಳು ಹೆಂಗೆ ತುಂಬೋದು ರೀ? ಈ ಡೀಸೆಲ್ ರೇಟ್ ಜಾಸ್ತಿ ಆದ್ರೆ ನಮಗೆಲ್ಲ ಎಲ್ಲ ಬಾಡಿಗೆಗಳು ಭೀ ಕಮ್ಮಿ ಬರತ್ತಾವೆ ರೀ. ಈಗ ಮಳೆಗಾಲದಾಗ ಮೊದಲ ಬಾಡಿಗೆ ಕಮ್ಮಿ ಇರ್ತಾವೆ ರೀ. ಮತ್ತು ಈಗ ಇದು ಅಷ್ಟೇ ಹಿಂಗೆ ಆಗಂತಲೇ ಪೂರನ ಕಮ್ಮಿ ಆಗೈತೆ ರೀ. ಇನ್ನು ಹೆಂಗೆ ಮಾಡೋದು ನಮಗೂ ತಿಳಿವತ್ತು ರೀ. ಆದ ಕಾರಣ ಇದನ್ನೆಲ್ಲ ಸರ್ಕಾರಕ್ಕೆ ರೀ ನಾವು ಏನು ಹೇಳೋದಂದ್ರೆ ರೀ, ಈ ಡೀಸೆಲ್ ರೀ ಪೆಟ್ರೋಲ್ ರೇಟ್ ಕಮ್ಮಿ ಮಾಡಿದ್ರೆ ನಮ್ಗೆ ಬಾಡಿಗೆ ಬರ್ತಾವೆ ರೀ.
ಸರ್ಕಾರಕ್ಕೆ ಏನು ಹೇಳಕ್ ಬಯಸ್ತೀರಿ ನೀವು?
ಈಗ ನಾವು ಎಲ್ಲೇ ಬಾಡಿಗೆ ಹೋಗ್ಬೇಕಾದ್ರೆ ಹೆಂಗೆ ಅವ್ರಿಗೆ ಏನು ಹೇಳೋದಂತಲೇ ತಿಳಿತಾ ಇಲ್ಲ ರೀ. ಈಗ ನಿನ್ನೆ ಮೊನ್ನೆ ನಾವು ಬಾಡಿಗೆ ಹೇಳಿದ್ರು ರೀ, ಬಾಡಿಗೆ ಹೇಳಿರ್ರಿ. ಹೇಳಿದ್ರೆ ಅವ್ರು ನಾವು ಈಗ ಬೆಳಗಾವ್ಕದು 2,000 ರೂಪಾಯಿದು ಬಾಡಿಗೆ ತೊಗೋತೇವೆ ರೀ. ಈಗ ನಮಗೆ ಅವ್ರು ಬೇರೆ ಬಾಡಿಗೆ ಕೇಳಂತಲೇ ಈಗ 2,500 ರೂಪಾಯಿ ಹೇಳ್ಬೇಕಾಗ್ತೈತಿ ನಾವು ಡೀಸೆಲ್ ರೇಟ್ ಜಾಸ್ತಿ ಆಗೋಣ ಹೇಳಿದ್ರೆ. ಈಗ 2,500 ರೂಪಾಯಿ ಹೇಳಿದ್ರೆ ಅವ್ರಿಗೆ ಬಾಡಿಗೆ ಇಲ್ಲ ಅಂತ ಹೇಳ್ತಾ ಇದಾರೆ ರೀ. ಈಗ ಹೆಂಗೆ ಬಾಡಿಗೆ ಮಾಡೋದ್ರಿ ನಾವು ರೀ?
ಕೋವಿಡ್ನ ಪೂರ್ವದಲ್ಲಿ ಅತಿವೃಷ್ಟಿ, ನಂತರ ಕೋವಿಡು, ನಂತರ ಈಗ ಕಳೆದ ವರ್ಷ ಅನಾವೃಷ್ಟಿಯಿಂದ ಆ ಜನಸಾಮಾನ್ಯರ ಆರ್ಥಿಕ ಜೀವನ ತತ್ತರಿಸಿ ಹೋಗಿದೆ. ಈ ನಿಟ್ಟಿನಲ್ಲಿ ಈ ರಾಜ್ಯ ಸರ್ಕಾರ ಬೆಲೆ ಏರಿಕೆ ಮಾಡಿರ್ತಕ್ಕಂಥದ್ದು ಆದ ಗಾಯದ ಮೇಲೆ ಉಪ್ಪು ಸುರಿಯುವ ಮತ್ತು ಬರೆ ಎಳೆಯುವಂಥ ಕೆಲಸ ಆಗಿದೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಜನಸಾಮಾನ್ಯರ ಅಗತ್ಯ ವಸ್ತುಗಳ ಬೆಲೆಯನ್ನು ಇಳಿಕೆಯನ್ನು ಕಡಿಮೆ ಮಾಡಬೇಕು, ಅವು ಕೈಗೆಟುಕುವಂತೆ ಆಗಬೇಕು. ಇಲ್ಲದಿದ್ದರೆ ಜನಸಾಮಾನ್ಯರ ಬದುಕು ತತ್ತರಿಸಿ ಹೋಗ್ತದೆ ಅಂತ ಈ ಮೂಲಕ ನಾನು ಮನವಿ ಮಾಡಿಕೊಳ್ತೀನಿ. ಅದು ರಾಜ್ಯ ಸರ್ಕಾರ ಮಾಡಿದೆ ಅಂತ ಬರ್ತಿದೆ, ನೋಡ್ಕೋಬೇಕು. ಆ ನಿಟ್ಟಿನಲ್ಲಿ ಅವ್ರು ಕಡಿಮೆ ಮಾಡ್ಬೇಕಂತ ಹೇಳ್ತೀನಿ. ಜನಸಾಮಾನ್ಯರೇ ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದಾರೆ ಸರ್. ಈಗ ಕೋವಿಡಲ್ಲಿ ಭಾಳಷ್ಟು ಜನ ತಮ್ಮ ನೌಕರಿಗಳನ್ನ ಕರ್ಕೊಂಡಾರ, ಅವ್ರ ಉಪಜೀವನ ಮಾಡೋದು ಕಠಿಣ ಆಗಿದೆ. ಆ ನಿಟ್ಟಿನಲ್ಲಿ ಕಳೆದ ಅದಕ್ಕಿಂತ ಮೊದಲು ನಾವು ಅತಿವೃಷ್ಟಿಯನ್ನು ನೋಡಿದ್ವಿ. ಈ ಕಳೆದ ವರ್ಷದಲ್ಲಿ ಅನಾವೃಷ್ಟಿಯನ್ನು ನೋಡಿದ್ವಿ. ಇಂಥ ಸಂದರ್ಭದಲ್ಲಿ ಆರ್ಥಿಕ ಜೀವನ ತತ್ತರಿಸಿ ಹೋಗಿದೆ ಅಂತ ಜನಸಾಮಾನ್ಯರನ್ನು ನಾನು ಹೇಳ್ತೀನಿ. ಈ ನಿಟ್ಟಿನಲ್ಲಿ ಇದೇ ಮುಂದುವರಿತಂದ್ರೆ ಅವರ ಜೀವನ ನಡೆಸೋದು ಕಠಿಣ ಆಗ್ತದೆ. ಆ ನಿಟ್ಟಿನಲ್ಲಿ ಅವ್ರು ಕಡಿಮೆ ಮಾಡ್ಬೇಕಂತಕ್ಕಂಥದ್ದು ನಮ್ದು ಆಗ್ರಹ.
ಈಗ ಪೆಟ್ರೋಲ್ ಡೀಸೆಲ್ ರೇಟ್ ಹೆಚ್ಚು ಮಾಡಿದಾರೆ ಕರ್ನಾಟಕ ಸರ್ಕಾರ. ಯಾವ ಟೈಪ್ಸ್ ಅಂತಂದ್ರೆ ಇದು ಆರನೇ ಗ್ಯಾರಂಟಿ ಅಂತ ತಿಳ್ಕೊಬೇಕು ನಾವು. ಆರನೇ ಗ್ಯಾರಂಟಿಯಪ್ಪ ಯಾಕಪ್ಪ ಅಂದ್ರೆ 5 ಗ್ಯಾರಂಟಿ ಕೊಟ್ಟಾರ. ಮಂದಿನಂತೂ ಹೆಂಗಸ್ರಿಗೆ ಈಗ ಫ್ರೀ ಬಸ್ ಕೊಡೋದ್ರಿಂದ 2000 ರೂಪಾಯಿ ಕೊಡೋದಂದ್ರೆ ಹೆಂಗಾಗಿದೆ ಅಂದ್ರೆ ಬಂದಲ್ಲ, ಬಂದ್ ಆಗಲಿ ಬಿಡಲಿ, ಆದ್ರೆ ಇದು ಹೆಂಗೆ ಗೊತ್ತಾ, ಮಂದಿನ ಲೇಜಿ ಮಾಡಿದಾರೆ ಇವ್ರು ಗೌರ್ಮೆಂಟ್ ಕೊಟ್ಟ. ಈಗೇನು ನಾ ಮಾಡೋದಲ್ಲ, ಈಗ ಗಂಡಸ್ರಿಗೆ ಹೆಂಗೆ ಪರಿಣಾಮ ಬೀಳಾಯ್ತಪ್ಪ ಅಂದ್ರೆ, ಗಂಡಸ್ರಿಗೆ ಅಂತಂದ್ರೆ ಯಾಕಂತಂದ್ರೆ ಇವ್ರು ಹೆಂಗಸ್ರು ಮನ್ಯಾಗಿನವ್ರ ಓಟ್ ಹಾಕಿದಾರೆ, ಅವ್ರು ಆರ್ಟ್ಸ್ ತಂದಾರ್ತ ಅವ್ರು ತಿಳ್ಕೊಂಡು ಏನು ಮಾಡಿದಾರೆ, ಈಗ ಇವರ ಫ್ರೀ ಬಸ್ ಕೊಡ್ತಾರೋ, ಫ್ರೀ ಟಿಕೆಟ. ಈಗ ಗಂಡಸ್ರು ಬಸ್ ಚಾರ್ಜ್ ಹೆಚ್ಚಾಗ್ತೈತಿ ಪೆಟ್ರೋಲ್ದಿಂದ, ಬಸ್ ಚಾರ್ಜ್ ಹೆಚ್ಚಾಗೋದ, ಟ್ರಾನ್ಸ್ಫರ್ ಚಾರ್ಜ್ ಹೆಚ್ಚಾಗೋದ, ಎಲ್ಲ ಹೆಚ್ಚಾಗ್ತೈತಿ. ಇದು ಯಾವ ಪರಿಣಾಮ ಯಾರ ಮ್ಯಾಗ ಬೀಳೋದ? ನಮಗೆ ಬೀಳ್ತೈತಿ.
ಏನಂದ್ರೆ ರೀ, ಜನಸಾಮಾನ್ಯರಿಗೆ ತ್ರಾಸ ಆಗ್ತೈತೆ ರೀ. ಇದು ದಿಢೀರತ್ತ ಇವ್ರು 3 ರೂಪಾಯಿ 3.5 ರೂಪಾಯಿ ಲೀಟ್ರಕ್ಕೆ ಜಾಸ್ತಿ ಮಾಡಿದಾರು ರಾಜ್ಯ ಸರ್ಕಾರದವ್ರು. ಇದರಿಂದ ನಮ್ಮ ಬಡ ಮಂದಿಗೆ ತ್ರಾಸ ಆಗ್ತೈತೆ ರೀ. ಸ್ವಲ್ಪ ಕಡಿಮೆ ಪಗಾರ ಇರ್ತೈತಿ, ದೂರ ಹೋಗಿ ಕೆಲಸ ಮಾಡೋದು ಇರ್ತೈತಿ, ಹೋಗಿ ಬರ್ಬೇಕಾದ್ರೆ ಬಸ್ ಚಾರ್ಜು ಹೆಚ್ಚು ಮಾಡಿದರು. ಸೈಕಲ್ ಮೋಟ್ರ್ ಮ್ಯಾಗ ಹೋಗ್ಬೇಕಂದ್ರೆ ಅದನ್ನು ಪೆಟ್ರೋಲ್ ರೇಟ್ ಹೆಚ್ಚು ಮಾಡಿದರು. ಹಿಂಗಾದ್ರೆ ಹೆಂಗೆ ಬಡವ್ರ ಪರಿಸ್ಥಿತಿ? ಮತ್ತು ಬಡವರಿಗೆಲ್ಲ ಮಾಡಿದೆವು, ಅನ್ನ ಭಾಗ್ಯ ಅದು ಭಾಗ್ಯ ಇದ್ರ ಭಾಗ್ಯ ಅಂತಾರು. ಇದು ನಮ್ಮದು ಕಿತ್ಕೊಳ್ಳೋದ, ಹೆಣ್ಮಕ್ಳಿಗೆ ಕೊಡೋದ, ಬಸ್ ಫ್ರೀ ಮಾಡಿದೇವು ಅಂತಾರು. ಇದರಿಂದ ಏನು ಇದೈತಿ? ಇದನ್ನ ಯಾಕೆ ಮಾಡ್ಬೇಕು? ದಿಢೀರಂತ ಯಾಕೆ ಇದು ಮಾಡಬೇಕು? ಮೊದ್ಲ ಮಳೆಗಾಲ ಇಲ್ಲ, ಬರಗಾಲ ಐತಿ, ವರ್ಷ ಆತು. ಈಗ ಜರ ಮಳೆ ಬರಾಕ್ತೈತಿ, ಅಡ್ಗುಡ್ದು ಇನ್ನೂ ಕೆಲಸಗಳು ಯಾವಿಲ್ಲ. ಅಂಥದ್ರಾಗ ದಿಢೀರ್ನ ರೇಟ್ ಹೆಚ್ಚು ಮಾಡಿಟ್ಟಿದಾರು. ಇದು ರಾಜ್ಯ ಸರ್ಕಾರ ತಪ್ಪು ಕೆಲಸ. ಹಾಂ, ರೇಟ್ ಕಡಿಮೆ ಮಾಡ್ಬೇಕಲ್ರಿ. ಇನ್ನು ಇವ್ರು ಆರ್ಸಿ ಬಂದಿಲ್ಲ, ಇನ್ನೂ ಒಂದು ತಿಂಗಳು ಆಗಿಲ್ಲ, ಘಸಗ್ನ ನಾವು ಓಟ್ ಬಿದ್ದಿಲ್ಲತ್ತ ಇವ್ರ ಪೆಟ್ರೋಲ್ ರೇಟ ಡೀಸೆಲ್ ರೇಟ್ ಹೆಚ್ಚು ಮಾಡ್ರೆ ಏನು ಮಾಡ್ಬೇಕು ಹೇಳ್ರಿ ನಾವು?